ನಮ್ಮ ಹೆಂಗಸರಿಗೆ ಮೈಯಲ್ಲಿ ಹುಷಾರಿದ್ದ ಕರ್ಕೊಂಡ್ಬಂದಿದ್ದು ಇಲ್ಲಿಗೆ. ತುಂಬ ಒಳ್ಳೇದಾಯಿತು ನಮಗೆ. ಇಲ್ಲಿ ಬಂದಾಗಿಂದ ಹೊಟ್ಟೆಯಲ್ಲೆಲ್ಲ ಸಂಕಟ ಆಗ್ತಿತ್ತು, ಕೈಕಾಲೆಲ್ಲ ನೋವು ಬರೋದು, ಸಳಕು ಬರೋದು ಎಲ್ಲ ಆಗ್ತಿತ್ತು. ಅದೆಲ್ಲ ಪರಿಹಾರ ಆಗುತ್ತೆ. ದುಡ್ಡು 1 ರೂಪಾಯಿ ಕಾಸು ಇಸ್ಕೊಳ್ಳೋದಿಲ್ಲ.
ನಾವು ಯಾವ ಸ್ಥಿತಿಯಲ್ಲಿ ಇದ್ರಂದ್ರೆ ಇನ್ನು ಜೀವ ತರಳಬೇಕು ಅನ್ನೋ ಸ್ಥಿತಿಯಲ್ಲಿದ್ರಿ. ಇಲ್ಲಿ ಬಂದಾಗಿಂದ ಕಾಳಿಕಮ್ಮ ತಾಯಿ ದಯೆಯಿಂದ ಇವಾಗ ಒಂದು ಮಟ್ಟಕ್ಕೆ ಬಂದಿದ್ದೀರಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ sri kalikamba devi, ಶ್ರೀ ಚೌಡೇಶ್ವರಿ ಅಮ್ಮನವರ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರ ಇರುವುದು chikkaballapura ಜಿಲ್ಲೆ ಮತ್ತು chikkaballapura ತಾಲೂಕಿನ Kanajenahalli ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 55 ಕಿಲೋಮೀಟರ್ ಸಮೀಪದಲ್ಲಿದೆ. ಪ್ರತಿ ಅಮಾವಾಸ್ಯೆಯ ದಿನಗಳಲ್ಲಿ ಉಚಿತವಾಗಿ ಸಾವಿರಾರು ಭಕ್ತರಿಗೆ ತಡೆಬಡಿಯುವ ಮುಖಾಂತರ ದೃಷ್ಟಿದೋಷ, ಮಾಟ ಮಂತ್ರ ನಿವಾರಣೆ, ಕೋರ್ಟು ಕಚೇರಿ ಸಮಸ್ಯೆ, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರುವುದು, ಕಂಕಣ ಭಾಗ್ಯ, ಮಕ್ಕಳ ಭಾಗ್ಯ, ಹಣಕಾಸಿನ ಸಮಸ್ಯೆ ನಿವಾರಣೆ, ಉದ್ಯೋಗ ಸಮಸ್ಯೆ ನಿವಾರಣೆ, ಗಂಡ ಹೆಂಡತಿಯ ಮನಸ್ತಾಪ, ಹೀಗೆ ಹೇಳುತ್ತಾ ಹೋದರೆ ಒಂದ ಎರಡ ಭಕ್ತರಲ್ಲಿ ಇರುವಂತಹ ಸಾವಿರಾರು ಕಷ್ಟಗಳನ್ನು sri kalikamba devi, ಶ್ರೀ ಚೌಡೇಶ್ವರಿ ಅಮ್ಮನವರು ನಿವಾರಣೆ ಮಾಡುತ್ತಾ ಬಂದಿದ್ದಾರೆ.
ನಮ್ಮೂರು ಇಲ್ಲಿ chikkaballapura, ನಿಮಾಕಲಕುಂಟೆಯವರು ಕಂಜನಹಳ್ಳಿ ಹತ್ರ ಇರ್ತೀವಿ.
ಇವಾಗ ಕಂಜನಹಳ್ಳಿಯಲ್ಲಿ ಇದ್ದೀವಿ.
ದೇವಸ್ಥಾನ ಪವರ್ಫುಲ್ ಕಾಳಿಕಾಂಬ ದೇವಸ್ಥಾನ ಚೆನ್ನಾಗಿದೆ. ಒಂದು ವರ್ಷದಿಂದ ನಮಗೆ
ಕಾಯಿಲೆ ಇತ್ತು,
ಸೊಂಟ ನೋವು ಇತ್ತು.
ಇಲ್ಲಿ ಬಂದಮೇಲೆ ಸ್ವಲ್ಪ ಮೇಲೆ ಆಯಿತು,
ಸ್ವಲ್ಪ ಆಯಿತು, ಸ್ವಲ್ಪ ಮೇಲೆ ಚೆನ್ನಾಗಿದ್ದೀವಿ.
ಚೆನ್ನಾಗಿದೆ, ಪರವಾಗಿಲ್ಲ ದೇವಸ್ಥಾನ
ಕಾಸನ್ನು ಏನು ತಗೊಂತಾ ಇಲ್ಲ ಸ್ವಾಮಿಯವರು,
ಚೆನ್ನಾಗಿದೆ ದೇವಸ್ಥಾನ.
ತಡೆ ಒರೆಸೋದು ಅದು ಇದು ಯಾವುದು ಆ ಥರ ಯಾವುದೋ ಕಾಸು ತಗೊಳಲ್ಲ. ನಮ್ಮ ಈ ಪ್ರೀತಿಯಿಂದ ಎಷ್ಟು ಆಗುತ್ತೋ ಅಷ್ಟು ಕೊಡ್ಬೋದು ಅಮ್ಮಗೆ. ಅಮ್ಮ ಪವರ್ಫುಲ್ ಅಮ್ಮ ಇದೆ. ಅವರು ನಾನು ನಂಬ್ತೀವಿ, ನಮಗೆ ಒಳ್ಳೆ ಆಗಿದೆ.
ನಮಗೆ ಒಳ್ಳೆ ಆಗಿದ್ದು ಅದರಿಂದ ನಾವು ಎಲ್ಲರಿಗೆ ಹೇಳ್ತೀವಿ, ಯಾರು ಕಷ್ಟದಲ್ಲಿ ಇದ್ದೀರಾ ಇಲ್ಲ ಬನ್ನಿರಿ, ಅಮ್ಮಗೆ ತೋರಿಸಿರಿ, ಅಮ್ಮ ವಾಸಿ ಮಾಡ್ತಾರೆ, ಚೆನ್ನಾಗಿದೆ ದೇವಸ್ಥಾನ.
ಎಲ್ಲ
ಸ್ವಾಮಿ ಏನು ದುಡ್ಡು ಕೇಳಲ್ಲ, ನಮ್ಮ ಇಷ್ಟದಿಂದ ಅಮ್ಮ ವಾಸಿ ಮಾಡಿದ್ಮೇಲೆ ನಾವು ಕೊಡ್ತೀವಿ. ನಮಗೇನು ಕೇಳಿಲ್ಲ, ನೀವು ದುಡ್ಡು ಕೊಡಿ ಬನ್ನಿರಿ ಏನು ಹೇಳಿಲ್ಲ. ನಮಗೆ ಚೆನ್ನಾಗಿ ಅಮ್ಮ ಸ್ವಲ್ಪ ಕಡಿಮೆ ಮಾಡೋರೆ, ಇನ್ನೂ ಮಾಡ್ತೀಮಾ ಹೇಳೋರೆ. ನಮಗೆ ವಾಸಿ ಆದಮೇಲೆ ತುಂಬ ಚೆನ್ನಾಗಿದೆ. ಜನ ಮಂಗಳೂರಿಂದ ಬರ್ತೈತೆ, ಬೆಂಗಳೂರಿಂದ ಬರ್ತೈತೆ, ಆಂಧ್ರದಿಂದ ಬರ್ತೈತೆ. ಅಮ್ಮ ಎಲ್ಲರಿಗೆ ವಾಸಿ ಮಾಡೋರೆ, ಅಷ್ಟೇ ಖುಷಿ ನಮಗೆ.
ಮಾಡೋರು ಸತ್ಯ ಇದೆ ಆ ದೇವಸ್ಥಾನ, ಅಲ್ಲಿ ಸತ್ಯ ಇದೆ.
ಸತ್ಯ ಐತೆ ಇಲ್ಲಿ
ನಾನು ನಮಗೆ ವಾಸಿ ಆಯಿತು.
ವಾಸ ಮಾಡ್ತಾರೆ. ನಮ್ಮ ಇದರ ಆಶೀರ್ವಾದ ಅಮ್ಮ ಹತ್ರ ಇದೆ.
ನಮಗೆ ಯಾರು ಹೇಳ್ತಾರೆ, ನಾವು ಕಳಿಸ್ತೀವಿ. ಇಲ್ಲಿ ದೇವಸ್ಥಾನ ತುಂಬ ಚೆನ್ನಾಗಿದೆ, ವಾಸಿ ಮಾಡ್ತಾರೆ ಅಮ್ಮ, ಪವರ್ಫುಲ್ ಅಮ್ಮ ಐತೆ, ವಾಸಿ ಆಗುತ್ತೆ.
ನನ್ನ ಹೆಸರು ಶ್ರೀನಿವಾಸ್ ಅಂತ. ನಮ್ಮದು ಊರು ಬಂದು ಭಕ್ತರಳ್ಳಿ. ಇವರು ನಮ್ಮ ಮಿಸ್ಸಸ್ಸು ಮಮತಾ ಅಂತ. 2 ವರ್ಷದಿಂದ ಇಲ್ಲಿಗೆ ಬರ್ತಾಯಿದ್ವಿ. ನಮ್ಮ ಹೆಂಗಸರಿಗೆ ಮೈಯಲ್ಲಿ ಹುಷಾರಿದ್ದ ಕರ್ಕೊಂಬಂದಿದ್ದು ಇಲ್ಲಿಗೆ. ತುಂಬ ಒಳ್ಳೇದಾಯಿತು ನಮಗೆ ಇಲ್ಲಿಗೆ ಬಂದಾಗಿಂದ. ತುಂಬ ದೇವ್ರು ನಮಗೆ ತುಂಬ ಒಳ್ಳೇದು ಮಾಡ್ತಾಯಿತ್ತು. ಇದು ಅವ್ರಿಗೆ ಮೈಯಲ್ಲಿ ತುಂಬ ಹೊಟ್ಟೆಯಲ್ಲೆಲ್ಲ ಸಂಕಟ ಆಗ್ತಿತ್ತು, ಕೈಕಾಲೆಲ್ಲ ನೋವು ಬರೋದು, ಸೊಳಕು ಬರೋದು ಎಲ್ಲ ಆಗ್ತಿತ್ತು. ಅದೆಲ್ಲ ಪರಿಹಾರ ಆಗಿದೆ. ಇವರು ಎಲ್ಲ ದುಡ್ಡು 1 ರೂಪಾಯಿ ಕಾಸು ಇಸ್ಕೊಳ್ಳೋದಿಲ್ಲ, ಎಲ್ಲ ಫ್ರೀಯಾಗೇ ನೋಡ್ತಾರೆ. ಇಲ್ಲಿ ಏನು 1 ರೂಪಾಯಿ ತಗೊಳ್ಳೋದಿಲ್ಲ.
ನಮ್ಮ ಹೆಸರು ಮಹೇಶ್ ಅಂತ, ನಾವು ಕೋಲಾರ ಡಿಸ್ಟಿಕ್ ಅವರು. ಸುಮಾರು ಇಲ್ಲಿ 3 ವರ್ಷಗಳಿಂದ ಬರ್ತಾಯಿದ್ದೀರಿ. 2021ನೇ ಸಾಲಿನಿಂದ ನಾವು ಯಾವ ಸ್ಥಿತಿಯಲ್ಲಿ ಇದ್ರಂದರೆ ಇನ್ನು ಜೀವ ತರಳಬೇಕು ಅನ್ನೋ ಸ್ಥಿತಿಯಲ್ಲಿದ್ರಿ. ಇಲ್ಲಿ ಬಂದಾಗಿಂದ ಕಾಳಿಕಮ್ಮ ತಾಯಿ ದಯೆಯಿಂದ ಇವಾಗ ಒಂದು ಮಟ್ಟಕ್ಕೆ ಬಂದಿದ್ದೀರಿ. ಸ್ವಾಮಿಗಳು ಹೇಳ್ತಿದ್ರು ತಡೆ ಒಡಿಸ್ಕೊ ಒಳ್ಳೇದಾಗತ್ತೆ ಅಂತ. ಅವರು ಕೆಲವೊಂದು ಪರಿಹಾರ ಕೂಡ ಹೇಳಿದ್ದಾರೆ. ಅದೇ ರೀತಿಯಾಗಿ ಅವ್ರು ಹೇಳಿದ ಹಾಗೆ 3 ಅಮಾವಾಸ್ಯೆ ಇಲ್ಲ 5 ಅಮಾವಾಸ್ಯೆ ಇದೇ ರೀತಿ ತಡೆ ಹೊಡೆಸ್ಕೊಡ್ತಿದ್ರಿ. ಅವರು ಒಂದು ಪೈಸೆ ಕೂಡ ಎಕ್ಸ್ಪೆಕ್ಟ್ ಮಾಡದೆ ತಡೆ ಹೊಡಿತಾಯಿದ್ರು. ನಿಜವಾಗ್ಲೂ ಇಲ್ಲಿ ಬಂದಾಗಿಂದ ನಮಗೆ ಒಳ್ಳೆ ಅನುಕೂಲ ಆಗಿದೆ. ಮನಸ್ಸಿಂದ ನಮ್ಮ ಆಕೆನ ಆ ಅಮ್ಮನ ನಂಬಿದಿರಿ. ನಾವು ನಂಬಿರೋದ್ರಿಂದ ತಮ್ಮ ತಾಯಿ ನಮಗೆ ಒಳ್ಳೇದು ಮಾಡಿದರು. ಮನಸ್ಸಿಂದ ನಂಬಿ ಆ ಅಮ್ಮನ ಮನಸ್ಫೂರ್ತಿಯಾಗಿ ನಂಬಿ ಬಂದರೆ ಒಳ್ಳೇದಾಗತ್ತೆ. ಕೆಲವ್ರು ಬರ್ತಾರೆ ಹಾಗೆ ಹೀಗೆ ಅಂತ, ಹಾಗೆ ಬಂದರೆ ಆಗೋದಿಲ್ಲ. ಆಕೆ ಮೇಲೆ ನಂಬಿಕೆ ಇಟ್ಟು ಬಂದರೆ ಎಲ್ಲ ಒಳ್ಳೇದಾಗತ್ತೆ. ಎಲ್ರಿಗೂ ಇದನ್ನೇ ಹೇಳ್ತೀನಿ, ನಂಬಿ ಆಕೆ ಒಳ್ಳೇದಾಗತ್ತೆ.
ನಮ್ಮದು chikkaballapura, ನಮ್ಮ ಹೆಸರು ಲಕ್ಷ್ಮಣ್ಣು. ಇಲ್ಲಿ ಉಚಿತವಾಗಿ ತಲೆ ಹೊಡಿತಿದ್ದಾರೆ. ಅಮ್ಮನವ್ರ ಮೇಲೆ ಭಕ್ತಿ ಇರೋದ್ರಿಂದ ನಾವಿಲ್ಲಿಗೆ ಬಂದಿದ್ದೀರಿ. ಸಮಸ್ಯೆ ಅಂದರೆ ಇಂಥದ್ದೇ ಅಂತಲ್ಲ, ಆರೋಗ್ಯ ಬಗ್ಗೆ ಇದೆ, ಮತ್ತು ಕಷ್ಟ ಸುಖ ಅನ್ನೋದರಲ್ಲಿ ಕಷ್ಟ ಅನ್ನೋದು ಬಂದೇ ಬರುತ್ತಲ್ಲ, ಅದ್ರ ಬಗ್ಗೆ ಅಮ್ಮನ ಮೇಲೆ ಭರವಸೆ ಇದ್ದು ನಾವಿಲ್ಲಿಗೆ ಬಂದಿದ್ದೀರಿ. ಇಲ್ಲ ಈ ಕಡೆ ಇಲ್ಲೆಲ್ಲ ಚೆನ್ನಾಗಿ ನೋಡ್ತಾ ಇದ್ದಾರೆ. ಬಂದಾಗಿಂದ ಏನಂತ ಕಾಣಿಕೆಗಳು ಅಂಥದ್ದು ಏನೂ ಇಲ್ಲ.
ನಮಸ್ಕಾರ, ನಾವು ಬೆಂಗಳೂರಿಂದ ದೂಪನಹಳ್ಳಿ ಅಂತ ಹೇಳ್ಬಿಟ್ಟು ನಾವಿರೋದು, ವಾಸ ಮಾಡೋದು. ಹೀಗೆ ಯೂಟ್ಯೂಬ್ ನೋಡ್ತಾ ಇರುವಾಗ ಇದು ದೇವಸ್ಥಾನದ ಬಗ್ಗೆ ಮಹಿಮೆ ಗೊತ್ತಾಯಿತು ನಮಗೆ. ಸೊ ಉಚಿತವಾಗಿ ತಡೆ ಹೊಡಿತಾರೆ ಅಂತ ಹೇಳ್ಬಿಟ್ಟು ನಮ್ಮ ಸ್ವಂತದವ್ರು ಇಲ್ಲೇ ಪಕ್ಕದಲ್ಲೇ ಇರೋದ್ರಿಂದ ಅವ್ನು ಕೇಳ್ಕೊಂಡು ಅವ್ರ ಮುಖಾಂತರ ನಾವಿಲ್ಲಿ ಬಂದಿದ್ದೀವಿ. ಇದು ಸೆಕೆಂಡ್ ಟೈಮ್ ತಡೆ ಹೊಡಿಸ್ತಾ ಇರೋದು. ನಮಗೆ ಸ್ವಲ್ಪ ಚೆನ್ನಾಗಾಗಿದೆ ಈ ಸರಿ ಸೆಕೆಂಡ್ ಟೈಮ್ದು. ಅಮ್ಮ ಚೆನ್ನಾಗಿ ಆಶೀರ್ವಾದ ಮಾಡ್ತಾಳೆ ಅನ್ನೋ ನಂಬಿಕೆ ಇದೆ. ಆ ನಂಬಿಕೆ ಎಲ್ಲರಿಗೂ ಬರಲಿ ಅಂತ ಹೇಳಿ ಕೇಳ್ಕೊತೇವೆ.
ಮಧುಗಿರಿ ತಾಲೂಕು ಪುರವರ ಹೋಬಳಿ ಬಡಕನಹಳ್ಳಿ. ನಾವು ಅಲ್ಲಿಂದ ಬರ್ತಾಯಿದ್ವಿ ಮೂರನೇ ಬಾರಿ. ಸ್ವಲ್ಪ ಸೊಂಟ ನೋವು ಕಮ್ಮಿ ಇತ್ತು, ಕಮ್ಮಿ ಆಗೋಯ್ತು. ಅದಕ್ಕೆ ಬಂದಿದ್ವಿ ಮೂರನೇ ಸರಿ. ಕಮ್ಮಿ ಆಗಿದೆ ನಮಗೆ. ಉಚಿತಾಗೆ ಹೊಡಿತಾರೆ, ದುಡ್ಡು ತಾಳಲ್ಲ ಅಷ್ಟೇ. ನಾವೆಲ್ಲರಿಗೂ ಹೇಳ್ತೀವಿ, ಹೋಗಂತಾರಲ್ಲ ಹೋಗಿ ಮಾಡಿಸ್ಕೊಂಡು ಬರ್ರಿ, ಊರೇ ಕರ್ಕೊಂಡೇ ಬರ್ತೀನಿ ನಾನು ಬಂದವ್ರಿಗೆಲ್ಲ.
ನಾನು ಉಷಾಕುಮಾರಿ ಅಂತ. ಅಂದರೆ ಇದು ಮೊದಲನೇ ಸಲ ಬಂದಿದ್ದೀನಿ. ನಮ್ಮ ಮೈದ ಕರ್ಕೊಂಬಂದರು ನನಗೆ ಇಲ್ಲಿಗೆ. ಬಂದರೆ ಏನೋ ಒಂದು ಮನಸ್ಸಿಗೆ, ನಮ್ಮ ಮಗ ಅವರು ತೀರ್ಕೊಂಡ್ಬಿಟ್ರು, ಒಂದು ತಿಂಗಳಾಯಿತು, ಮನ್ಸಿಗೆ ನೆಮ್ಮದಿ ಇಲ್ಲ. ಹಾಗಂತೇಳಿ ಕರ್ಕೊಂಡು ಬಂದು ಇಲ್ಲಿ ತಡೆ ಒಡೆಸ್ಕೊಂಡ್ವಿ. ಅಂದರೆ ಏನೂ ದುಡ್ಡು ಬೇಕು ಅನ್ನೋ ಒಂದು ಇಲ್ಲಿ ಇಲ್ಲ, ಫ್ರೀಯಾಗಿ ಎಲ್ಲ ಮಾಡಿಕೊಡ್ತಾರೆ. ನಮ್ಗೆ ನಂಬಿಕೆ ಇರಬೇಕು. ನಾವು ನಂಬಿ ಇಲ್ಲಿ ಕಾಳಿಕಾದೇವಿ ಸನ್ನಿಧಿಗೆ ಬಂದಿದ್ದೀವಿ. ಒಂದು ಮುಂದಕ್ಕೆ ಒಂದು ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿದ್ದೀವಿ.
ಸರ್ ನಮಸ್ಕಾರ, ನನ್ನ ಹೆಸರು ಕಾಟಪ್ಪ ಅಂತೇಳಿ, ದೇವನಹಳ್ಳಿಯಿಂದ ಬಂದಿದ್ದೀನಿ ನಾನು. ಸುಮಾರು ನಮ್ಮ ದೇವನಹಳ್ಳಿ ಮಾರಮ್ಮ ಜಾತ್ರೆಯಲ್ಲಿ ಅಣ್ಣವರು ಪರಿಚಯ ಆದರು.
ಸೊ ಅದಾದ ನಂತರ ದೇವಸ್ಥಾನಕ್ಕೆ ಬರಲಿಕ್ಕೆ ಹೇಳಿದ್ರು, ಬನ್ನಿ ಏನಾದರೂ ಕಷ್ಟ ಸುಖ ಇದ್ದರೆ ನೋಡೋಣ ಅಂತ ಹೇಳಿದ್ರು. ಸೊ ನಾವು ಇದು ಬರ್ತಾ ಇರ್ತಕ್ಕಂಥದ್ದು ಫಸ್ಟ್ ಟೈಮ್ ಬಂದು ತಾಯಿ ಆಶೀರ್ವಾದ ಯಾವ ರೀತಿ ಇರುತ್ತೆ ಅಂತ ನೋಡಬೇಕು, ಮುಂದೆ ಯಾವ ಥರ ನಮ್ಮ ಮುಂದೆ ಒಳ್ಳೆಯದಾಗುತ್ತೆ ಅಂತ ನೋಡಬೇಕು. ನೋಡೋಣ, ತಾಯಿ ಮೇಲೆ ಆಶೀರ್ವಾದ ಇರಲಿ ಅಂತ ಬಂದಿದ್ದೀವಿ. ದಯವಿಟ್ಟು ಒಂದು ರೂಪಾಯಿ ಕೂಡ ಯಾವುದೇ ರೀತಿ 1 ರೂಪಾಯಿ ಕೂಡ ತೊಗೊಂಡಿಲ್ಲ ನಮ್ಮ ಹತ್ರ ಹಣ. 1 ರೂಪಾಯಿ ಏನೂ ಅಷ್ಟೇ, ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ತೊಗೊಂಡಿಲ್ಲ. ಏನೂ ತೊಗೊಳ್ದೇ ತಡೆ ಹೊಡೆದು ಎಲ್ಲರಿಗೂ ಒಂದು ಆರೋಗ್ಯ ಭಾಗ್ಯ ಚೆನ್ನಾಗಿ ಇರಲಿ ಅಂತ ಒಂದು ಉದ್ದೇಶದಿಂದ ನಮಗೊಂದು ಒಳ್ಳೆಯ ಆಶೀರ್ವಾದ ಕೊಟ್ಟಿದ್ದಾರೆ. ಆ ಒಂದು ಧನ್ಯವಾದಗಳನ್ನ ತಿಳಿಸ್ತೀವಿ.
ಅಣ್ಣ ನಮಸ್ಕಾರ. ನಮ್ಮೂರು ಯನ್ಗುಂಟೆ, ಹೊಸಕೋಟೆ ತಾಲೂಕು, ಸೂಲಿಬೆಲೆ ಹೋಬಳಿ, ಯನ್ಗುಂಟೆ ಗ್ರಾಮ. ನಾವು ಒಂದು 10 ವರ್ಷದಿಂದ ಬರ್ತಾಯಿದ್ದೀರಿ ಸ್ವಾಮಿಗಳವ್ರ ಹತ್ರ. ನಮಗೂ ಇಲ್ಲಿ ಬಂದಮೇಲೆ ಚೆನ್ನಾಗಿ ಬರೋಷ್ಟು ಪರವಾಗಿಲ್ಲ, ಒಳ್ಳೆಯದಾಗಿದೆ. ಇವಾಗೂ ಅಮಾವಾಸ್ಯೆ ಅಮಾವಾಸ್ಯೆಗೂ ಬರ್ತಾಯಿದ್ವಿ. ನಮಗೆ ಜಮೀನ್ದು ರಷ್ಟು ಸಮಸ್ಯೆ ಇತ್ತು, ಅದು ಆಗಿದೆ. ಮನೆ ಕಡೆ ಎಲ್ಲರಷ್ಟು ಈ ಕಷ್ಟ ಸುಖಗಳೆಲ್ಲನೂ ಚೆನ್ನಾಗಾಗಿದೆ. ಇಲ್ಲಿ ಗುರುಗಳು ಬೇರೆ ಕಡೆ ಎಲ್ಲನೂ ಕಾಸು, ಇವಾಗ ಹೊಸಕೋಟೆ ಅಲ್ಲಿ ಬೇರೆ ಕಡೆ ಎಲ್ಲ ದೇವಸ್ಥಾನ ಮಾಡಿದರೆ 500, 1000 ತಗೊಂತಾರೆ, 2000 ರೂಪಾಯಿ ತಗೊಂತಾರೆ ಒಂದು ಪೂಜೆಗೆ. ಇಲ್ಲಿ ತಡೆ ಹೊಡೆಯೋಕೆ 1 ರೂಪಾಯಿ ಒಂದು ಇದು ತಗೊಳಲ್ಲ. ಅವ್ರು ಏನು ಕೊಟ್ಟರೆ ಅದು ಇಸ್ಕೊಂತಾರೆ. 100 ರೂಪಾಯಿ ಕೊಟ್ಟರೆ 100 ರೂಪಾಯಿ ಇಸ್ಕೊಂತಾರೆ, 50 ರೂಪಾಯಿ ಕೊಟ್ಟರೆ 50 ರೂಪಾಯಿ ಇಸ್ಕೊಂತಾರೆ. ಏನು ಅವ್ರ ಹತ್ರ 1 ರೂಪಾಯಿ ಇದು ಖರ್ಚು ಬರೋಲ್ಲ. ಬಂದಿದ್ದು ಪರಿಹಾರನೂ ಕಾಯಿಲೆಗಳು ಏನೇ ಆಗಲಿ ಒಂದು ಪ್ರತಿಯೊಂದೂ ಕಾಯಿಲೆ ಮೇಲಾಗುತ್ತೆ. ಇಲ್ಲಿಗೆ ಬಂದವ್ರಿಗೆಲ್ಲನೂ ಒಳ್ಳೆಯದಾಗುತ್ತೆ.
ನನ್ನ ಹೆಸರು ನರಸಿಂಹಮೂರ್ತಿ ಅಂತ ಹೇಳ್ಬಿಟ್ಟು, ಮಂಚೇನಹಳ್ಳಿ ತಾಲೂಕು ಉಪ್ರಳ್ಳಿ ಅಂತ ಹೇಳ್ಬಿಟ್ಟು. ನಾವೊಂದು 5-6 ತಿಂಗಳಿಂದ ಬರ್ತಾಯಿದ್ವಿ. ಕಾಳಿಕಾಂಬ ದೇವಿ, ಚೌಡೇಶ್ವರಿ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು 6 ತಿಂಗಳು 7 ತಿಂಗಳಿಂದ ಬರ್ತಾಯಿದ್ದೀವಿ. ಅಂದ್ಕೊಂಡಿದ್ದ ಕೆಲಸ ಎಲ್ಲ ಆಗ್ತಾಯಿದೆ. ತಡೆ ಎಲ್ಲ ಒಡೆಸಿದ್ದೀವಿ. 1 ರೂಪಾಯಿ ದುಡ್ಡು ತಗೊಳಲ್ಲ, ಏನೂ ಇಲ್ಲ. ತಡೆ ಎಲ್ಲ ಒಡೆಸ್ಕೊಂಡು ಎಲ್ಲ ಇದು ಮಾಡ್ತಾಯಿದ್ವಿ, ಒಳ್ಳೇದಾಗ್ತಾಯಿದೆ. ಅಂದ್ಕೊಂಡಿದ್ದ ಕೆಲಸ ಒಂದೊಂದೇ ಆಗ್ತಾಯಿದೆ. ತಾಯಿಯಲ್ಲಿ ಶಕ್ತಿ ಇದೆ ಅಂತ ನಂಬಿದ್ದೀವಿ. ಕಾಳಿಕಾಂಬ ದೇವಿ, ಚೌಡೇಶ್ವರಿ ದೇವಿ ಎರಡು ಒಳ್ಳೆ ಇದಿದೆ. ಶಕ್ತಿ ಇರೋದಕ್ಕೆ ಜನ ಬರ್ತಾನೆ ಇರ್ತಾರೆ. ಅಮಾವಾಸ್ಯೆ ಅಮಾವಾಸ್ಯೆಗೆ ಒಳ್ಳೆ ಜನ ಸೇರ್ತಾ ಇರ್ತಾರೆ. ಶಕ್ತಿ ಇರೋದಕ್ಕೋಸ್ಕರ ಜನ ಬರ್ತಾ ಇದ್ದಾರೆ ಅಂತ ನಮಗೂ ಒಂದು ನಂಬಿಕೆ ಬಂದು ಬರ್ತಾ ಇದ್ವಿ.
ಇಲ್ಲಿ ಭಕ್ತರು ಏನಕ್ಕೋಸ್ಕರ ಬರಬೇಕು ಅಂದರೆ ಈ ಮಾಟ ಮಂತ್ರ ಶೂನ್ಯ, ಈ ಗಾಳಿ ಪಿಶಾಚಿ ಪೀಡೆಗಳು ಆ ಥರ ಇರೋಲ್ಲೆಲ್ಲ ನಿವಾರಣೆ ಆಗುವಂಥ ಸ್ಥಳ ಇದು. ಅದಕ್ಕೆ ಭಕ್ತರು ಬಂದು ತಾಯಿ ಸೇವೆ ಮಾಡಿಕೊಂಡು ಇಲ್ಲಿ ಏನು ಬೇಕು ಸೇವೆ ಮಾಡ್ಕೊಂಡ್ರೆ ಅವೆಲ್ಲ ನಿವಾರಣೆ ಆಗ್ತವೆ. ಈ ಸನ್ನಿಧಿಯಲ್ಲಿ ತಡೆ ಹೊಡೆಯೋದು ಅಮಾವಾಸ್ಯೆಗೆ ಮಾತ್ರ. ಕಾಸು ಇಸ್ಕೊಳೋದಾಗಲಿ ಏನೇ ಆಗಲಿ ಇಲ್ಲಿ ಮಾಡೋದಿಲ್ಲ, ಎಲ್ಲ ಉಚಿತವಾಗೇ ಕಾರ್ಯಗಳು ಮಾಡೋದು. ಅವ್ರವ್ರ ಸೇವೆ ಅವ್ರು ಮಾಡಿಕೊಂಡು ತಾಯಿ ಸೇವೆ ಹತ್ರ ನಡ್ಸ್ಕೊಂಡು ಹೋಗ್ಬೋದು. ಇಲ್ಲಿ ಬೆಳಗ್ಗೆ ತಾಯಿಗೆ ಅಭಿಷೇಕ, ಮಹಾಮಂಗಳಾರತಿ, ಹೋಮ, ಪೂಜೆ ಕಾರ್ಯಗಳು ನಡೀತವೆ. ಮಧ್ಯಾಹ್ನ 3 ಗಂಟೆ ಮೇಲೆ ಮಹಾಮಂಗಳಾರತಿ ಆಗ್ತದೆ. ಆಮೇಲೆ 4 ಗಂಟೆ ಮೇಲೆ ತಡೆ ಹೊಡೆಯೋ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಸಂಜೆ ಒಂದು 10 ಗಂಟೆ ಆಗಲಿ ಆಗ್ಬೋದು, ಇಲ್ಲ 12 ಗಂಟೆ ಆಗ್ಬೋದು, ಇಲ್ಲ 1 ಗಂಟೆ ಆಗ್ಬೋದು, ಅದು ಹೇಳೋಕ್ಕೆ ಬರೋಕ್ಕಿಲ್ಲ. ಪ್ರಾರಂಭ ಆಗೋದು 4 ಗಂಟೆಯಿಂದ ಪ್ರಾರಂಭ ಆಗ್ತದೆ. ತಡೆ ಒರೆಸೋದ್ರಿಂದ ಅವ್ರಿಗೆ ಶರೀರದಲ್ಲಾಗುವಂಥದ್ದು ಚಳುಕು, ಆ ಥರ ಮೈಕೈ ನೋವಂತೆ, ಕೀಲು ನೋವುಗಳಂತೆ, ಆ ಥರ ಎಲ್ಲ ನಿವಾರಣೆ ಆಗ್ತವೆ. ಇವಾಗ ಕೆಲವ್ರಿಗೆಲ್ಲ ನಿದ್ದೆ ಬರೋಲ್ಲ, ಚಿಂತೆ ಜಾಸ್ತಿ, ಆ ಥರದವೆಲ್ಲ ನಿವಾರಣೆ ಆಗ್ತವೆ. ಇಲ್ಲಿ ನಾನಾ ಕಡೆಯಿಂದ ಬರ್ತಾರೆ. ಚಿತ್ರದುರ್ಗನಂತೆ, ಹುಬ್ಬಳ್ಳಿನಂತೆ, ಧಾರವಾಡನಂತೆ, ಮೈಸೂರಂತೆ, ಕೋಲಾರ, ತಮಿಳ್ನಾಡು, ಹತ್ತು ಕಡೆ ಆಂಧ್ರ ಪ್ರದೇಶದಿಂದನೂ ಬರ್ತಾರೆ. ಈಗ ಪಕ್ಕದಲ್ಲೇ ಬೋರ್ ಪಾಯಿಂಟ್ ಮಾಡಿಸಿದ್ದಾರೆ. ತಾಯಿ ಅವ್ರ ಜಮೀನು ಹತ್ರನೇ ಹೋಗಿ ಬೋರ್ ಪಾಯಿಂಟ್ ತೋರಿಸಿ, ಬೋರ್ ಹಾಕೋವರೆಗೂ ಅಲ್ಲೇ ಇದ್ದು, ನೀರು ಬರೋವಾಗಿದ್ದು ಅಲ್ಲೇ ಇದ್ದು ಬಂದು ಅಲ್ಲಿ ಬೋರ್ ಪಾಯಿಂಟ್ ನೀರು ಬರೋ ಮಾಡಿದ್ದಾರೆ. ಆ ಥರ ಜನ ಜಾಸ್ತಿ ಇದ್ದಾರೆ. ತಿರ್ಗ ಮನೆಗಳಿಗೆ ಏನೋ ತೊಂದರೆ ಆಗಿರೋರು ಆ ಥರದೆಲ್ಲ ಬಂದು ಹೇಳಿದ್ದಾರೆ. ಬರೋಂಥ ಭಕ್ತರಿಗೆ ತಾಯಿ ಸೇವೆ ಬಂದು ನೀವು ಮಾಡಿಕೊಂಡು ಏನೇ ಪರಿಹಾರ ತಾಯಿನ ಕೇಳ್ಕೊಂಡು ಹೋದರೂ ಪರಿಹಾರ ಮಾಡಿಕೊಡ್ತಾರೆ. ಬಂದು ತಾಯಿ ಸೇವೆ ಮಾಡ್ಕೊಂಡು ಹೋಗ್ಬೋದು.
ವೀಕ್ಷಕರೇ, sri kalikamba devi ಶ್ರೀ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ ನೀವು ಕೂಡ ಒಮ್ಮೆ ಭೇಟಿ ಕೊಟ್ಟು ನಿಮ್ಮಲ್ಲಿರುವ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ ಎಂದು TV Kannada ವಾಹಿನಿ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.